ಈ ಕಾಂಗ್ರೆಸ್ನ ದುರಾಡಳಿತ, ಅಧಿಕಾರಕ್ಕೆ ಬಂದ ಮೇಲೆ ವಿದ್ಯುತ್ ದರ ಜಾಸ್ತಿ ಮಾಡಿ, ಕಿಸಾನ್ ಸನ್ಮಾನ್ ಯೋಜನೆಯನ್ನು ನಾವು ಕೇಂದ್ರ 6,000 ಕೊಟ್ಟರು ನಾವು 4,000 ಕೊಡ್ತಿರೋದನ್ನು ನಿಲ್ಲಿಸಿ ಈ ರೀತಿ ಜನತೆಗೆ ದ್ರೋಹ ಮಾಡಿರೋದ್ರಿಂದ ಜನ ಆಕ್ರೋಶಗೊಂಡಿದ್ದಾರೆ.
ಗ್ಯಾರಂಟಿ ರದ್ದು ಮಾಡ್ತೇವೆ.
ಇದೆಲ್ಲದರ ಪರಿಣಾಮ BJP ಅಭ್ಯರ್ಥಿಗಳು ಗೆಲ್ಲಕ್ಕೆ ಪೂರಕವಾದಂಥ ವಾತಾವರಣ ಇದೆ. ಹೀಗಾಗಿ ಮೋದಿ ಮೋದಿ ಎನ್ನುವಂಥದ್ದು ಎಲ್ಲ ಕಡೆ ಕೇಳಿ ಬರ್ತಾ ಇರುವಂಥದ್ದು. ಇದೆಲ್ಲದರ ಪರಿಣಾಮ ನಾವು ದೊಡ್ಡ ಅಂತರದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ತೇವೆ ಅಂತ ಇವತ್ತು ಹೇಳಿದ್ದೇನೆ. ಮತ್ತು ಚುನಾವಣೆ ಮುಗಿದ ಮೇಲೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಆವಾಗ ನನ್ನ ಮಾತು ಎಷ್ಟು 100ಕ್ಕೆ 100 ಸತ್ಯ ಅನ್ನೋದು ನಿಮಗೆ ಮನವರಿಕೆ ಆಗುತ್ತೆ.
ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಗ್ಯಾರಂಟಿಗಳನ್ನು ರದ್ದು ಮಾಡ್ತಾರೆ, ಕಾನೂನು ಜಾರಿ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಸರ್.
ಅದೆಲ್ಲ ಅರ್ಥ ಇಲ್ಲದಿರೋ ಮಾತು, ಅದು ಯಾವುದಕ್ಕೂ ನಾವು ಉತ್ತರ ಕೊಡೋಕ್ಕೆ ಇಷ್ಟಪಡೋದಿಲ್ಲ. ನಾವು ಅಭಿವೃದ್ಧಿ ಕಡೆ ವಿಶೇಷ ಗಮನ ಕೊಡ್ತಿರುವಂಥದ್ದು, ಅಭಿವೃದ್ಧಿ ಮಾಡೋದು ನಮ್ಮ ಮುಖ್ಯ ಉದ್ದೇಶ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ವಿದ್ಯುತ್ ದರ ಜಾಸ್ತಿ ಮಾಡಿದ್ರು, ಬೇರೆ ಬೇರೆ ಅನೇಕ ಯೋಜನೆಗಳು ಕಟ್ಟು ಮಾಡಿದ್ರು. ಸುಮಾರು 700-800 ಕೋಟಿ ಹಾಲು ಉತ್ಪಾದಕರ ಪ್ರೋತ್ಸಾಹಧನ ಕೊಟ್ಟಿಲ್ಲ ಸೆಪ್ಟೆಂಬರಿಂದ.
ಸೆಪ್ಟೆಂಬರಿಂದ ಕೊಟ್ಟಿಲ್ಲ.
ಈ ರೀತಿ ಅನೇಕ ರೀತಿಯ ಉದಾಹರಣೆಗಳನ್ನು ನೂರಾರು ಕೊಡ್ಬೋದು ನಾವು. ಹಾಗಾಗಿ ಸರ್ಕಾರ ಒಂದು ರೀತಿ ದಿವಾಳಿ ಆಗಿರೋದ್ರಿಂದ ಇದೆಲ್ಲದರ ಲಾಭ ಜನ ಇವತ್ತು ಕಾಂಗ್ರೆಸ್ ಬಗ್ಗೆ ಆಕ್ರೋಶಗೊಂಡಿರೋದ್ರಿಂದ BJP ಗೆಲುವಿಗೆ ತುಂಬ ಅನುಕೂಲಕರವಾದ ವಾತಾವರಣ
ಸರ್, ಈಗ ಈಶ್ವರಪ್ಪ
ಸರ್, ಅದೇ
ಇದೆ.
ಸರ್.
ಕಾಗೆ ಅವರು ಪ್ರಧಾನಿ ಸಾವಿನ ಬಗ್ಗೆ ಮಾತಾಡ್ತಾರೆ ಸರ್. ಪ್ರಧಾನಿ ಸಾವಿನ ಬಗ್ಗೆ ರಾಜು ಕಾಗೆ ಅವರು ಹೇಳ್ತಾರೆ, ಬಿಜೆಪಿಯಲ್ಲಿ ಮೋದಿ ಅವರು ಸತ್ರೆ ಮುಂದೆ ಯಾರು ಪ್ರಧಾನಿ ಅಂತ.
ನೋಡ್ರಿ, ನೀವು ಆ ಪ್ರಶ್ನೆ ಕೇಳಿದ್ರೆ, ಇಂಥ ಕ್ಷುಲ್ಲಕ ಪ್ರಶ್ನೆಗಳಿಗೆ ನೀವು ಕೇಳ್ಬೋದು ಪ್ರಶ್ನೆ ಅಂತ ನಿಮ್ಗನ್ಸಿದ್ರೆ ದೇವರೇ ನಿಮ್ಮನ್ನು ಕಾಪಾಡ.
ಸರ್.